ಅನಿವಾಸಿ ಭಾರತೀಯರು, ತವರು ನಾಡಿನಿಂದ ದೂರ ಇರುವವರು ತಾವು ಇರುವಲ್ಲಿಯೇ ತಮ್ಮವರೊಂದಿಗೆ ಬೆರೆಯುವ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಹೀಗೆ ಅನಿವಾಸಿ ಕನ್ನಡಿಗರನ್ನ ಒಂದೆಡೆ ಸೇರಿಸುವ ಕೆಲಸವನ್ನ ದುಬೈನ ಬ್ಯಾರಿಸ್ ಕಲ್ಚರಲ್ ಫೋರಂ ಆಗಾಗ ಮಾಡ್ತಾ ಇರ್ತದೆ. ಇಂತಹದ್ದೇ ಒಂದು ಕಾರ್ಯಕ್ರಮ ದೇರ ದುಬೈಯ ಅಲ್ ಜಾಹಿಯಾ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆಯಿತು. ಬ್ಯಾರಿಸ್ ಕಲ್ಚರಲ್ ಫಾರಂ ವತಿಯಿಂದ ಗ್ರ್ಯಾಂಡ್ ಇಫ್ತಾರ್ ಕೂಟ ಆಯೋಜಿಸಲಾಗಿತ್ತು. ಇದು 23ನೇ ವರ್ಷದ ಗ್ರ್ಯಾಂಡ್ ಇಫ್ತಾರ್ ಮೀಟ್ ಕಾರ್ಯಕ್ರಮವಾಗಿತ್ತು. ಕ್ವಿಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪುಟಾಣಿ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ತಾಯ್ನಾಡಿನಲ್ಲಿರುವ ಬಡ ವಿದ್ಯಾರ್ಥಿಗಳಿಗಾಗಿ ಬ್ಯಾರಿಸ್ ಕಲ್ಚರಲ್ ಫೋರಂ ವಿದ್ಯಾರ್ಥಿ ವೇತನ ವಿತರಿಸುವ ಕಾರ್ಯಕ್ರಮ ನಡೆಸುತ್ತೆ. ಇದಕ್ಕಾಗಿ ಧನಸಂಗ್ರಹವೂ ಕೂಡ ಇದೇ ಸಮಯದಲ್ಲಿ ನಡೆಯಿತು. ಸೈಯದ್ ತ್ವಾಹ್ ಬಾಫಕಿ ತಂಗಳ್, ಫಾರ್ಚೂನ್ ಹೋಟೆಲ್ ಸಮುಚ್ಚಯದ ಮಾಲಕರಾದ ಶ್ರೀ ಪ್ರವೀಣ್ ಶೆಟ್ಟಿ, ಗಡಿಯಾರ್ ಗ್ರೂಪ್ನ ಮಾಲೀಕರಾದ ಇಬ್ರಾಹಿಂ ಗಡಿಯಾರ್, ಹಿದಾಯತ್ ಅಡ್ಡೂರ್ ಮತ್ತು ಹಲವು ಕನ್ನಡಪರ ಸಂಘಟನೆಗಳ ಗಣ್ಯರು ಉಪಸ್ಥಿತರಿದ್ದರು.
ನಾನೀಗ ಇರುವುದು ದುಬೈಯ ದೇರಾ ದುಬೈಯ ಅಲ್ ಜಾಹಿಯಾ ಕನ್ವೆನ್ಷನಲ್ ಸೆಂಟರ್ನ ಮುಂಭಾಗದಲ್ಲಿ. ಇಲ್ಲಿ ತಮಗೆ ಕಾಣ್ಬೋದು, ಜನರು ಇಫ್ತಾರ್ಗಾಗಿ ಜನರು ಬರ್ತಿದ್ದಾರೆ. ಇವತ್ತು ಇಲ್ಲಿ BCF ಅಥವಾ ಬ್ಯಾರಿಸ್ ಕಲ್ಚರಲ್ ಫೋರಮ್ ಇದರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಒಂದು ಬೃಹತ್ ಇಫ್ತಾರ್ ಕೂಟ ಏರ್ಪಡಿಸುತ್ತಾ ಇದ್ದಾರೆ.
ಬ್ಯಾರಿಸ್ ಕಲ್ಚರಲ್ ಫೋರಮ್ನ ಇಫ್ತಾರ್ ಕೂಟ ನಾವು ಪ್ರತಿ ವರ್ಷ ಬರ್ತೇವೆ. ಇಫ್ತಾರ್ ಕೂಟವನ್ನು ಬ್ಯಾರಿಸ್ ಕಲ್ಚರಲ್ ಫೋರಮ್ ತುಂಬ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ. ಈ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ಸುಮಾರು ಸಾವಿರಾರು ಜನಗಳೊಂದಿಗೆ ನಡೆಸಿದ್ದಾರೆ. ನಾವು ಕೂಡ ಸೇರಿದ್ದೇವೆ. ನಮಗೂ ಕೂಡ ನಮ್ಮ ಮುಸ್ಲಿಂ ಬಾಂಧವರೊಂದಿಗೆ ಇಫ್ತಾರ್ ಕೂಟವನ್ನು ಆಚರಿಸಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಈ ವರ್ಷ ಸುಮಾರು 500 ಮಕ್ಕಳಿಗಿಂತ ಹೆಚ್ಚು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕಲೆಕ್ಟ್ ಮಾಡಿದ್ದಾರೆ. ಅದೊಂದು ಒಳ್ಳೆಯ ನಮ್ಮ ಸಮಾಜದ ಕೊಡುಗೆ ಅಂತ ನಾವು ಅದನ್ನು ಪರಿಗಣಿಸಬೇಕು. ಪ್ರತಿಯೊಬ್ಬರು ಅದಕ್ಕೆ ಕೂಡ ಸಹಾಯ ಮಾಡ್ತಾರೆ, ಈಗ ಮಾಡ್ತಾ ಬಂದಿದ್ದಾರೆ. ಈ ವಿಚಾರದಲ್ಲಿ ಬೇರಿಸ್ ಕಲ್ಚರಲ್ ಫೋರಮು ಭಾಳ ಮುಂದೆ ಇದೆ ಮತ್ತು ಒಳ್ಳೆಯ ಕೆಲಸವನ್ನು ಈಗ ಮಾಡ್ತಾ ಬಂದಿದ್ದಾರೆ ಮತ್ತು ಮುಂದೆ ಕೂಡ ಮಾಡ್ತಾರೆ. ಇದಕ್ಕೆ ನಮ್ಮ ಶುಭಾರೈಕೆ ಯಾವಾಗಲೂ ಇರ್ತದೆ. ನಾವು ಈ ಬ್ಯಾರಿಸ್ ಕಲ್ಚರಲ್ ಫೋರಮ್ಗೆ ಪ್ರತಿ ವರ್ಷ ಬರ್ತಾ ಇದ್ದೇವೆ, ಮುಂದೆ ಬರ್ತೇವೆ ಮತ್ತು ಇದು ಚೆನ್ನಾಗಿ ನಡೀಲಿ ಅಂತ ಶುಭ ಹಾರೈಸ್ತೇವೆ.
ಬ್ಯಾರಿ ಕಲ್ಚರಲ್ ಫೋರಮ್ ಇದರ ಈ ಒಂದು ಇಫ್ತಾರ್ ಕೂಟಕ್ಕೆ ಬಂದಂಥ ಎಲ್ಲರಿಗೆ ಅಭಿನಂದನೆ ಅಂತ ಸಲ್ಲಿಸುತ್ತಾ, ಕಳೆದ 23 ವರ್ಷಗಳಿಂದ ಸತತವಾಗಿ ಇಫ್ತಾರ್ ಕೂಟ ಏರ್ಪಡಿಸುತ್ತಾ, ಅದಕ್ಕೊಂದು ಕಾಸ್ಗಾಗಿ, ಅಂದರೆ ಯಾರೆಲ್ಲ ಬಡ ಎಕನಾಮಿಕಲ್ ಆಗಿ ಕಷ್ಟದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂತಹ ಮಹತ್ತರ ಕಾರ್ಯವನ್ನು BCF ಮಾಡ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ಇದಕ್ಕೆ ಸಹಕರಿಸಿದಂಥ ಎಲ್ಲ ದಾನಿಯರಿಗೂ ಮತ್ತು ಇನ್ನಷ್ಟು ಇದೆ, ಈ ಸಂದರ್ಭದಲ್ಲಿ ಯಾರು ಇಲ್ಲಿ ಬಂದಿಲ್ಲ ಅವರಿಗೆಲ್ಲರಿಗೂ ನನ್ನ ರಿಕ್ವೆಸ್ಟ್ ಏನಂದರೆ, ನಾವು ಇನ್ಶಾ ಅಲ್ಲಾ ಈ ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮನ್ನು ನಮ್ಮ ಸಮುದಾಯ ಹಾಗೂ ಇತರ ಸಮುದಾಯಕ್ಕೆ ಕೂಡ ಕೊಡ್ತಾ ಇರೋದ್ರಿಂದ ಇನ್ನಷ್ಟು ಸಹಕಾರವನ್ನು ನೀಡಬೇಕು ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. BCFನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇಂಡತ್ತ ನಂಗಲೋ ಈ ಸ್ಪೆಷಲೈಟ್ ಇಂಡು ನಂಗ ಸೇರಿರ ಬ್ಯಾರಿಸ್ ಕಲ್ಚರಲ್ ಫಾರಂ BCF ಇಫ್ತಾರ್ 23ನೇ ವರ್ಷದ ಇಫ್ತಾರ್ ಐತಿಕ್ಕರು. ಆನೆ ಮೊತ್ತಗೂ ನಂಗ ಈ ಇಫ್ತಾರ್ ಅಪ್ಪತ್ತು 2300 ನಂಗ BCF start ಹಾಕಿದು. ಅಂಡತ್ತು ಬೆಳೆಸಿ ಇಂಡು ತೋಲ್ ನಂಗಲು ಈ ಗ್ರ್ಯಾಂಡ್ ಇಫ್ತಾರ್ ಕೂಟ ಸಾಧಾರಣ ಇಂಡು ಸಾಧಾರಣ 1200 ಆಳು ನಂಗೆ ಎಕ್ಸ್ಪೆಕ್ಟ್ ಹಾಕಿದ್ದವ್ರು 1000 ಆಳು ಎಕ್ಸ್ಪೆಕ್ಟ್ ಹಾಕಿದ್ನ. ಟೋಟಲ್ ಇಂಡು 1200 ಆಳು ನೀವು ನೌಕರಾರ ಕ್ರೌಡ್ ಎತ್ತರ ಉಂಟು. ಮಾಷಾ ನಂಗೆ ಬಿಲ್ಚಂಗ ಎಲ್ಲ ಇವರೆಲ್ಲ ಮುಸ್ಲಿಮ್ಸು ಅದರ್ ಕನ್ನಡಿಗಾಸ್ರಂಗ ಹಿಂದೂಸ್ ಎಲ್ಲರೂ ಇದು ನಂಗಲ ವರ್ಷ ವರ್ಷ ನಂಗಲ ಈ ಇಫ್ತಾರ್ಗೆ ಎಲ್ಲರೂ ಜಾತಿ ಭೇದ ಇಲ್ಲ ಅಂತ ನಂಗಲ ಇಫ್ತಾರ್ಗೆಲ್ಲ ಬಂದು ಸೇರಾರು.
ಈ ಒಂದು ದಿನ ಏನಿದೆ, ಇದರಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ನಮ್ಮನ್ನು ಶುಚಿಗೊಳಿಸಿಕೊಳ್ಳುವಂಥ ಒಂದು ಪವಿತ್ರವಾದ ಉಪವಾಸದ ದಿನಗಳು. ಇದರಲ್ಲಿ ಹಳೆಯದಾದ ಎಲ್ಲವನ್ನು ಮರೆತು ಮುಂದಿನ ಒಂದು ವರ್ಷಗಳ ಕಾಲ ಮತ್ತೆ ಹೊಸದನ್ನು ಮರುಸೃಷ್ಟಿ ಮಾಡಿ ಮತ್ತು ಸೌಹಾರ್ದತೆಯಿಂದ ಎಲ್ಲರನ್ನು ಒಳಗೊಂಡು ನಡೆಸುವಂಥ ಒಂದು ಉದ್ದೇಶದಿಂದ ಮಾಡುವಂಥ ಈ ಪವಿತ್ರವಾದ ಆಚರಣೆಗೆ ನನ್ನನ್ನು ಕರೆದದಕ್ಕೆ ಧನ್ಯವಾದಗಳು. ಈ ಒಂದು BCF ಏನಿದೆ, 23 ವರ್ಷಗಳಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೆ. ನಾನು ಕೂಡ ಬಂದು ಈ ಕಾರ್ಯಕ್ರಮವನ್ನು ಭಾಗಿಯಾಗ್ತಾ ಇದ್ದೇನೆ. ಯಾಕೆ ಅಂತಂದರೆ BCF ಅನ್ನೋದು ಬ್ಯಾರಿಸ್ ಕಲ್ಚರಲ್ ಫೋರಮ್ ಅಷ್ಟೇ ಅಲ್ಲ, ನನ್ನ ಪ್ರಕಾರ ಅದು ಕನ್ನಡಿಗರ ಕಲ್ಚರಲ್ ಫೋರಮ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅಲ್ಲಿ ಅವರು ಮಾಡುವಂಥ ಉದ್ದೇಶಗಳೇನಿದೆ, ಈ ಬ್ಯಾರಿ ಕಲ್ಚರಲ್ ಫೋರಮ್ನ ಉದ್ದೇಶಗಳೇನಿದೆ, ಅದು ಎಲ್ಲ ಕನ್ನಡಿಗರು ಸಲ್ಲುವಂಥದ್ದು, ಯಾವುದೇ ಒಂದು ಸಮುದಾಯಕ್ಕೆ ಸಲ್ಲುವಂಥದ್ದು ಅಲ್ಲ. ಅವರು ಮಾಡುವಂಥ ಈ ಸ್ಕಾಲರ್ಶಿಪ್ ಇರ್ಬೋದು, ಎಲ್ಲ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಎಲ್ಲರಿಗೂ ಕೂಡ ಓಪನ್ ಆಗಿ ಕರೆದು ಸಹಾಯ ಮಾಡ್ತಾ ಇದ್ದಾರೆ, ಒಂದು ಸಹಾಯ ಹಸ್ತ ನೀಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅದಕ್ಕೆ ಒಂದಾಗಬೇಕು, ಅವರಿಗೆ ಸಹಾಯ ಮಾಡಬೇಕು ಅವ್ರಿಗೂ ಅಂಥೇಳಿ ಈ ಮೂಲಕ ನಾನು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ಬ್ಯಾರಿಸ್ ಕಲ್ಚರಲ್ ಫೋರಂ ಕಳೆದ ಸುಮಾರು 25 ವರ್ಷಗಳಿಂದ ನಮ್ಮ ಕನ್ನಡ ಸಮುದಾಯದ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಬಹಳಷ್ಟು ದೊಡ್ಡ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಉಂಟು. ಈ ಸರ್ತಿ ಬಹಳ ದೊಡ್ಡ ರೀತಿಯಲ್ಲಿ ನಾವು as every year BCF scholarship and BCF iftar program ಮಾಡಿದ್ದೇವೆ. ಇಫ್ತಾರಿಗೆ ಬಹಳಷ್ಟು ಮಂದಿ ಬಂದಿದ್ದೇವೆ. ಎಲ್ಲ ಜಾತಿಯ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್ ಎಂಬ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬ ಭಾರತೀಯ ನಾಯಕ ಕನ್ನಡಿಗ ಇವತ್ತು ಸೇರಿದ್ದೀವಿ. ಭಾಳ ಸಂತೋಷ ಆಗ್ತಾ ಉಂಟು. ಇಂಥ ಒಂದು ಐಕ್ಯತೆ, ಇಂಥ ಒಂದು ಆ ಕೋಮು ಸೌಹಾರ್ದ ನಮಗೆ ಬೇಕು. ದೇವರು ಒಳ್ಳೇದು ಮಾಡಲಿ. And we are into scholarship on coming July. We will be giving the scholarship to all the Kannadigas on the basis of financial background, not on marks, but financial background.
And I was lucky enough to be invited to Bearys Cultural Forum Trust, and they have done a very commendable job. I'm lucky enough to witness what I had witnessed today. So hats off to all the organizing committee. Keep up the good work.
Fasting itself teaches many things: obedience, dedication to one and all, as Muslims around the world undertake fasting as commanded by Allah Subhanahu wa Ta'ala.
ಕಳೆದ 25 ವರ್ಷಗಳಿಂದಲೂ ನಮ್ಮ BCFನಿಂದ ನಿರಂತರವಾಗಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುತ್ತದೆ. ಮುಖ್ಯವಾಗಿ ಶೈಕ್ಷಣಿಕ, ಸಾಂಸ್ಕೃತಿಕ, ಆರೋಗ್ಯ ಮತ್ತು ಇತರ ಹಲವಾರು ಮಾನವೀಯ ರಂಗಗಳಲ್ಲಿ ಸಮಾಜದ ಸಬಲೀಕರಣಕ್ಕಾಗಿ ಸಂಘಟಿತ ಪ್ರಯತ್ನ ಮಾಡುತ್ತಾ ಜನಪ್ರಿಯವಾಗಿರುವಂತಹ ಸಂಸ್ಥೆ ಎನ್ನಲು ಸಂತೋಷವಾಗ್ತಾ ಇದೆ.
Our community should focus on education. The education is one thing they cannot, nobody can steal. If you have an education, you have got all the wealth of the world. So education has to be the biggest priority of our community.
Beary forum BCF ನವರ ಒಂದು ಇಫ್ತಾರ್ ಕೂಟ ಅಂತ ಹೇಳಿದ್ರೆ ಸರ್ವಧರ್ಮ ಸಮ್ಮೇಳನ. ಇದು ನಮ್ಮ ಮಂಗಳೂರು ಹಾಗೂ ಕರ್ನಾಟಕದ ಒಂದು ಮೊದಲಿಂದ ಮಾಡಿಕೊಂಡಂತ ಒಂದು ಕ್ರಮ. BCF ನವರು ಖಾಲಿ ಒಂದು ಇಫ್ತಾರ್ ಅಲ್ಲ, ಸಮಾಜದ ಶೈಕ್ಷಣಿಕ ಹಿಂದುಳಿದವರು ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಹಲವಾರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.